ಎಲ್ಲರಿಗೂ ನಮಸ್ಕಾರ. GV Education channel ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ನಾಮಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾಮಪದಗಳು ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದಗಳು ಅಂತ ಕರಿತೀವಿ. ಉದಾಹರಣೆ ರಾಮ, ಕುದುರೆ, ಬೆಂಗಳೂರು, ಮೇಜು. ಇವೆಲ್ಲ ವ್ಯಕ್ತಿಯ ಹೆಸರುಗಳಾಗಿರ್ಬೋದು, ವಸ್ತು ಮತ್ತು ಸ್ಥಳ, ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವಂಥ ಯಾವುದೇ ಪದಗಳಾದರೂ ಕೂಡ ಅವನ್ನ ನಾಮಪದಗಳು ಅಂತ ಕರಿತೀವಿ. ಈ naamapada ಅನ್ನೋದು ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಎರಡೂ ಕೂಡಿ ನಾಮಪದವು ಉಂಟಾಗಿದೆ. ಇಲ್ಲಿ ನೋಡಿ, ಮನೆ ಅನ್ನೋದು ಇದು ನಾಮ ಪ್ರಕೃತಿ, ಇದಕ್ಕೆ ವಿಭಕ್ತಿ ಪ್ರತ್ಯಯ ಇಂದ ಅನ್ನೋದು ಕೂಡಿ ಮನೆಯಿಂದ ಅಂತ naamapada ಉಂಟಾಗಿದೆ. ಅದೇ ರೀತಿ ಕಲ್ಲು ಮತ್ತು ಅದಕ್ಕೆ ವಿಭಕ್ತಿ ಪ್ರತ್ಯಯ ಅನ್ನು ಸೇರಿಸಿದ್ರೆ ಕಲ್ಲನ್ನು. ಈ ರೀತಿ naamapada ಉಂಟಾಗಬೇಕು ಅಂತಂದ್ರೆ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಇವೆರಡೂ ಸೇರಿ naamapada ಉಂಟಾಗುತ್ತೆ. ನಾಮಪದಗಳಲ್ಲಿ ಒಂಬತ್ತು ವಿಧಗಳು ಯಾವ್ಯಾವು ಅಂತಂದರೆ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಭಾವನಾಮ ಮತ್ತು ಸರ್ವನಾಮ. ಇವೆಲ್ಲ ನಾಮಪದಗಳ ವಿಧಗಳು. ಅದರಲ್ಲಿ ಮೊದಲನೇದು ಯಾವುದು? ವಸ್ತುವಾಚಕ. ವಸ್ತುವಾಚಕ ಅಂದರೆ ವ್ಯಕ್ತಿ ಅಥವಾ ವಸ್ತುಗಳ ಹೆಸರುಗಳನ್ನು ತಿಳಿಸುವಂತಹ ಶಬ್ದಗಳಿಗೆ ನಾವು ಪದಗಳಿಗೆ ವಸ್ತುವಾಚಕ ಅಂತ ಕರಿತೀವಿ. ಈ ವಸ್ತುವಾಚಕಗಳಲ್ಲಿ ಮೂರು ವಿಧಗಳನ್ನು ನಾವು ನೋಡ್ಬೋದು. ಯಾವ್ಯಾವು? ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ. ರೂಢನಾಮ ಅಂದರೆ ರೂಢಿಯಿಂದ ಬಂದಿರುವಂತಹ ಹೆಸರುಗಳು. ಅಂದರೆ ಗಿಡ, ಮರ, ಬೆಟ್ಟ, ನದಿ, ಹುಡುಗ, ಹಿಂದೆಯಿಂದನೂ ಕೂಡ ಅದೇ ಹೆಸರನ್ನ ಕರಿತಾ ಬಂದಿರ್ತಾರೆ. ಅವುಗಳನ್ನೇ ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತೀವಲ್ವ, ಅದನ್ನು ರೂಢನಾಮ ಅಂತ ಕರಿತೀವಿ. ನೆಕ್ಸ್ಟು ಅಂಕಿತನಾಮ. ಅಂಕಿತನಾಮ ಅಂತಂದರೆ ವ್ಯಕ್ತಿ, ವಸ್ತು, ಸ್ಥಳಗಳನ್ನು ನಿರ್ದಿಷ್ಟವಾಗಿ ಗುರುತಿಸಲು ಬಳಸುವಂತಹ ಪದಗಳಿಗೆ ಅಂಕಿತನಾಮ ಅಂತ ಕರಿತೀವಿ. ಅಂದರೆ ಉದಾಹರಣೆ ಭಾರತ. ಈಗ ದೇಶ ಅನ್ನೋದು ರೂಢನಾಮ. ನಮ್ಮ ದೇಶ ಭಾರತ ಅಂದರೆ ನಿರ್ದಿಷ್ಟವಾಗಿ ನಮ್ಮ ದೇಶ ಭಾರತ ಅಂತ ನಾವೇನು ಗುರುತನ್ನ ಮಾಡ್ತೀವಿ, ಅದಕ್ಕೆ ನಾವು ಅಂಕಿತನಾಮ ಅಂತ ಕರಿತೀವಿ. ಭಾರತ, kannada, ರಾಮ, ಸೀತೆ, ಹೀಗೆ ನಾವು ಇಟ್ಟಂತಹ ಹೆಸರುಗಳನ್ನು ಅಂಕಿತನಾಮ ಅಂತ ಕರಿತೀವಿ. ಮೂರನೇದು ಅನ್ವರ್ಥನಾಮ. ವ್ಯಕ್ತಿಯು ಮಾಡುವ ಕೆಲಸ, ವೃತ್ತಿ ಅಥವಾ ಅವರ ಚಟುವಟಿಕೆಗಳ ಆಧಾರದ ಮೇಲೆ ಗುರುತಿಸುವುದನ್ನೇ ನಾವು ಅನ್ವರ್ಥನಾಮ ಅಂತ ಕರಿತೀವಿ. ಅಂದರೆ ಅವನು ಯಾವ ಕೆಲಸವನ್ನು ಮಾಡ್ತಾ ಇರ್ತಾರೆ ಅದೇ ಕೆಲಸದ ಹೆಸರನ್ನು ನಾವು ಕರಿತಾ ಇರ್ತೀವಿ. ಉದಾಹರಣೆ ವಕೀಲ, ಕುಂಟ, ಕುರುಡ, ವೈದ್ಯ, ಇವೆಲ್ಲ ಅನ್ವರ್ಥನಾಮಕ್ಕೆ ಉದಾಹರಣೆಗಳಾಗಿದ್ದಾವೆ. ಎರಡನೇ ಪ್ರಕಾರ ಯಾವುದು ಅಂತಂದರೆ ಗುಣವಾಚಕ. ವ್ಯಕ್ತಿ, ವಸ್ತುಗಳ ಗುಣವಿಶೇಷತೆಯನ್ನು, ಗುಣ ಸ್ವಭಾವವನ್ನು ತಿಳಿಸುವಂತಹ ಶಬ್ದಗಳಿಗೆ ಗುಣವಾಚಕಗಳು ಅಂತ ಕರಿತೀವಿ. ಅಂದರೆ ಆ ವಸ್ತುವಿನ ಗುಣಗಳನ್ನು ಅಥವಾ ವ್ಯಕ್ತಿಯ ಗುಣವನ್ನು ತಿಳಿಸುತ್ತೆ. ಉದಾಹರಣೆ ನೋಡಿ, ಮಾವು ತುಂಬ ಸಿಹಿಯಾಗಿದೆ. ಇಲ್ಲಿ ಸಿಹಿ ಅನ್ನೋದು ಗುಣವಾಚಕ. ಮಾವು ಹೇಗಿದೆ? ಸಿಹಿಯಾಗಿದೆ. ಮತ್ತು ರಾಮ ತುಂಟ ಹುಡುಗ, ರಾಮನ ಗುಣವನ್ನು ಅದು ತಿಳಿಸುತ್ತೆ. ತುಂಟ, ತುಂಟತನ ಅನ್ನೋದು ಇಲ್ಲಿ ಗುಣವಾಚಕ ಪದವಾಗಿ ಬರುತ್ತೆ. ಇನ್ನು ಕೆಲವು ಉದಾಹರಣೆಗಳು ಅಂದರೆ ಸುಂದರ, ವಿಶಾಲ, ಪವಿತ್ರ, ಭವ್ಯವಾದ ಇವೆಲ್ಲ ಗುಣವಾಚಕಗಳಿಗೆ ಉದಾಹರಣೆಗಳು. ಮೂರನೇದು ಸಂಖ್ಯಾವಾಚಕ. ಸಂಖ್ಯಾವಾಚಕ ಅಂದರೆ ಸಂಖ್ಯೆಗಳನ್ನು ಸೂಚಿಸುವಂತಹ ಪದಗಳು. ಸಂಖ್ಯೆಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ಸಂಖ್ಯಾವಾಚಕಗಳು ಅಂತ ಕರಿತೀವಿ. ಉದಾಹರಣೆ ನೋಡಿ, ಒಂದು, ಎರಡು, ಮೂರು ಇದೇನೇ ಸಂಖ್ಯೆಗಳು ಬಂದರೂ ಕೂಡ ಅಲ್ಲಿ ಸಂಖ್ಯಾವಾಚಕಗಳಾಗ್ತವೆ. ಈಗ ನೋಡಿ, ಇಬ್ಬರು ಹುಡುಗಿಯರು, ಇಬ್ಬರು ಅನ್ನೋದು ಸಂಖ್ಯೆ. ನವಗ್ರಹಗಳು, ನವ ಅಂದರೆ ಒಂಬತ್ತು, ಇದು ಕೂಡ ಸಂಖ್ಯಾವಾಚಕಕ್ಕೆ ಉದಾಹರಣೆ. ನೋಡಿ, ವಾರಕ್ಕೆ ಏಳು ದಿನಗಳು, ಈ ಏಳು ಅನ್ನೋದು ಸಂಖ್ಯಾವಾಚಕ. ನೆಕ್ಸ್ಟು ನಾಲ್ಕನೇದು ಸಂಖ್ಯೆಯ ವಾಚಕ. ಸಂಖ್ಯೆಯಿಂದ ಕೂಡಿದ ವ್ಯಕ್ತಿ, ವಸ್ತು, ಸ್ಥಳಗಳನ್ನು ತಿಳಿಸುವ ಪದಗಳು. ಸಂಖ್ಯಾವಾಚಕದಲ್ಲಿ ಸಂಖ್ಯೆಗಳಷ್ಟೇ ಇರ್ತವೆ. ಇಲ್ಲಿ ಸಂಖ್ಯೆಯದಲ್ಲಿ ವ್ಯಕ್ ಆ ಸಂಖ್ಯೆಗಳ ಮುಂದೆ ವ್ಯಕ್ತಿ ಆದರೂ ಇರಬೇಕು ಅಥವಾ ವಸ್ತು ಆದರೂ ಇರಬೇಕು. ನೋಡಿ, ಉದಾಹರಣೆಗೆ ಸಂಖ್ಯೆಯ ವಾಚಕಕ್ಕೆ ಉದಾಹರಣೆ ಒಂದನೆಯ ಮಹಡಿ. ಒಂದು ಅನ್ನೋದು ಸಂಖ್ಯಾವಾಚಕಕ್ಕೆ ಉದಾಹರಣೆ. ಸಂಖ್ಯೆಯ ಅಂದರೆ ಒಂದನೆಯ ಮಹಡಿ, ಆರನೇ ತರಗತಿ, ಒಂಬತ್ತನೆಯ ಕ್ರಾಸ್, ಈ ಥರ ಈ ಥರ ಬರುವಂತಹ ಎಲ್ಲ ವಾಕ್ಯಗಳಿಗೂ ಸಂಖ್ಯೆಯ ವಾಚಕಗಳು ಅಂತ ಕರಿತೀವಿ. ನೆಕ್ಸ್ಟ್ ಬರೋದು ಪರಿಮಾಣವಾಚಕ. ಪರಿಮಾಣವಾಚಕ ಅಂದ್ರೇನು? ನಿರ್ದಿಷ್ಟವಲ್ಲದ ಪರಿಮಾಣ ಮತ್ತು ಗಾತ್ರವನ್ನು ತಿಳಿಸುವ ಪದಗಳು. ಅಂದರೆ ನಿರ್ದಿಷ್ಟವಾಗಿ ನಮಗೆ ಗೊತ್ತಿರೋದಿಲ್ಲ. ಅಂದರೆ ಹಲವು, ಕೆಲವು, ಸ್ವಲ್ಪ, ಅಷ್ಟು, ಇಷ್ಟು, ದೊಡ್ಡದು, ಚಿಕ್ಕದು ಅಂತ ಏನು ಕರಿತೀವಿ ನಾವು ಅಂಥವನ್ನೆಲ್ಲ ಪರಿಮಾಣವಾಚಕ ಅಂತ ಕರಿತೀವಿ. ಇನ್ನೊಂದೆರಡು ಉದಾಹರಣೆ ಅಂದರೆ ಆನೆಯಷ್ಟು, ಬೆಟ್ಟದಷ್ಟು, ಹಲವು ದಿನಗಳು, ಕೆಲವು ದಿನಗಳು ಅಂತ ಏನೆಲ್ಲ ನಾವು ಕರಿತೀವಿ, ಇವುಗಳನ್ನು ನಾವು ಪರಿಮಾಣವಾಚಕಗಳು ಅಂತ ಕರಿತೀವಿ. ನೆಕ್ಸ್ಟ್ ಪ್ರಕಾರವಾಚಕ. ಪ್ರಕಾರವಾಚಕ ಅಂದರೆ ವ್ಯಕ್ತಿಗಳ ಅಥವಾ ವಸ್ತುಗಳ ರೀತಿ ಅಥವಾ ಅವರ ಸ್ಥಿತಿಯನ್ನು ತಿಳಿಸುವಂತಹ ಪದಗಳು. ಅಂತಹದು, ಇಂತಹದು, ರಾಮನಂತಹ, ಜಿಂಕೆಯಂತಹ ಅಂತ ಏನು ಒಬ್ಬರನ್ನ ಹೋಲಿಕೆಯನ್ನು ಮಾಡಿ ನಾವು ಹೇಳ್ತೀವಿ, ಅವುಗಳನ್ನು ನಾವು ಪ್ರಕಾರವಾಚಕ ಅಂತ ಕರಿತೀವಿ. ನೆಕ್ಸ್ಟ್ ಏಳನೇದು ದಿಗ್ವಾಚಕ. ದಿಗ್ವಾಚಕ ಅಂದರೆ ದಿಕ್ಕುಗಳನ್ನು ತಿಳಿಸುವಂತಹ, ದಿಕ್ಕುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ದಿಗ್ವಾಚಕಗಳು ಅಂತ ಕರಿತೀವಿ. ಉದಾಹರಣೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ಮೂಡಣ, ಪಡುವಣ, ತೆಂಕಣ, ಬಡಗಣ, ಇವೆಲ್ಲ ದಿಕ್ಕುಗಳು. ದಿಕ್ಕುಗಳ ಹೆಸರು ಎಲ್ಲೇ ಬರಲಿ ಅದನ್ನು ದಿಗ್ವಾಚಕ ಅಂತ ಕರಿತೀವಿ. ಇನ್ನು ಕೆಲವು ಯಾವ್ಯಾವು ಅಂತಂದರೆ ಆಚೆ, ಈಚೆ, ಮೇಲೆ, ಕೆಳಗೆ, ಅಲ್ಲಿ, ಇಲ್ಲಿ, ಎಡ, ಬಲ, ಇವೆಲ್ಲವೂ ಕೂಡ ದಿಕ್ಕುಗಳನ್ನು ಸೂಚನೆ ಮಾಡುತ್ತವೆ. ಇಂತಹ ಪದಗಳಿಗೆ ದಿಗ್ವಾಚಕಗಳು ಅಂತ ಕರಿತೀವಿ. ನೆಕ್ಸ್ಟ್ ಎಂಟನೇ ಪ್ರಕಾರ ಯಾವುದು ಅಂದರೆ ಭಾವನಾಮ. ಭಾವನಾಮ ಅಂದರೆ ಆ ವ್ಯಕ್ತಿಗಳ ಅಥವಾ ವಸ್ತುಗಳ ಭಾವವನ್ನು ತಿಳಿಸುವಂತಹ ಪದಗಳಿಗೆ ಭಾವನಾಮ ಅಂತ ಕರಿತೀವಿ. ಈಗ ನೋಡಿ ಉದಾಹರಣೆ ಬಿಳುಪು, ಕಪ್ಪು, ಓಟ, ನೋಟ, ಇವೆಲ್ಲ ಭಾವನಾಮಗಳಿಗೆ ಉದಾಹರಣೆ. ಓಡುವುದರ ಭಾವ ಓಟ, ಬಿಳಿದರ ಭಾವ ಬಿಳುಪು. ಈ ರೀತಿ ಆ ವಸ್ತುಗಳ ಭಾವನೆಯನ್ನು ಇವು ತಿಳಿಸ್ತವೆ.
ನೆಕ್ಸ್ಟ್ ಬರುವಂಥದ್ದು ಸರ್ವನಾಮ. ನಾಮಪದದ ಬದಲಾಗಿ ಉಪಯೋಗಿಸುವಂತಹ ಪದಗಳಿಗೆ ನಾವು ಸರ್ವನಾಮಗಳು ಅಂತ ಕರಿತೀವಿ. ಉದಾಹರಣೆ, ನಾನು, ಅವರು, ಅದು, ನೀವು, ಈ ರೀತಿ. ನಾಮಪದದ ಬದಲಾಗಿ ಅದು ಎಲ್ಲೆಲ್ಲಿ ಬೇರೆ ಅನ್ನೋ ಪದವನ್ನು ನಾವು ಬಳಸ್ತಾ ಇರ್ತೀವಿ ಅದನ್ನೆಲ್ಲ ಸರ್ವನಾಮಗಳು ಅಂತ ಕರಿತೀವಿ. ಈ ಸರ್ವನಾಮಗಳಲ್ಲಿ ಮತ್ತೆ ನಾಲ್ಕು ವಿಧಗಳನ್ನಾಗಿ ಮಾಡಿದ್ದಾರೆ. ಯಾವ್ಯಾವು? ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಸಂಬಂಧಾರ್ಥಕ ಸರ್ವನಾಮ ಅಂತ. ಇವು ಸರ್ವನಾಮಗಳಲ್ಲಿರುವಂತಹ ವಿಧಗಳು. ಇದುಗಳನ್ನು ಇದನ್ನು ನಾನು ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಈ ಪೂರಾ ನಾಲ್ಕು ವಿಧಗಳನ್ನು ವಿವರಣೆಯನ್ನು ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾವು ನಾಮಪದಗಳ ಬಗ್ಗೆ ತಿಳಿದುಕೊಂಡ್ವಿ. ನಾಮಪದಗಳು ಅಂದ್ರೇನು, ನಾಮಪದದಲ್ಲಿ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಎರಡೂ ಇರುತ್ತೆ. ಮತ್ತು ನಾಮಪದಗಳಲ್ಲಿ ಒಂಬತ್ತು ವಿಧಗಳಿದ್ದಾವೆ. ಒಂಬತ್ತು ವಿಧಗಳಲ್ಲಿ ವಸ್ತುವಾಚಕ, ವಸ್ತುವಾಚಕದಲ್ಲಿ ಮತ್ತೆ ಮೂರು ಪ್ರಕಾರಗಳು: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಮತ್ತು ಸೆಕೆಂಡ್ ಒನ್ ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಭಾವನಾಮ ಮತ್ತು ಲಾಸ್ಟ್ ಒನ್ ಸರ್ವನಾಮ. ಈ ಸರ್ವನಾಮಗಳಲ್ಲಿ ಮತ್ತೆ ನಾಲ್ಕು ವಿಧಗಳು: ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಸಂಬಂಧಾರ್ಥಕ ಸರ್ವನಾಮ. ಮುಂದಿನ ವಿಡಿಯೋದಲ್ಲಿ ಈ ನಾಲ್ಕು ಸರ್ವನಾಮ ವಿಧಗಳ ಬಗ್ಗೆ ನೋಡೋಣ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.